ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಂಜಯ ಪಾಂಡವರು ಹೇಳಿದ ವಿಷಯವನ್ನ ಧೃತರಾಷ್ಟ್ರನ ಮುಂದೆ, ಎಲ್ಲ ರಾಜರ ಮುಂದೆ ನಿವೇದಿಸಿಕೊಂಡ. ದುರ್ಯೋಧನ, ಕರ್ಣ ಮೊದಲಾದವರು ಕೇಳಲಿಲ್ಲ. ರಾಜ್ಯವನ್ನ ಕೊಡಲು ಸಾಧ್ಯ ಇಲ್ಲ, ಯುದ್ಧಕ್ಕೆ ನಾವು ನಿಲ್ಲುತ್ತೇವೆ ಅಂತ. ಧೃತರಾಷ್ಟ್ರ ಬುದ್ಧಿ ಹೇಳಿದ. ಯಾಕೆ ಅಂದರೆ ಸಂಜಯ ಅದು ಬೇರೆ ಹೇಳಿದ್ದ, ಅವರ ಸೈನ್ಯ ನಮಗಿಂತಲೂ ಅಲ್ಪವಾಗಿರಬಹುದು, ನಮ್ಮಲ್ಲಿ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಇದೆ, ಅವರಲ್ಲಿ ಕೇವಲ ಏಳೇ ಇರುವುದು, ಆದರೆ ನಮಗಿಂತಲೂ ಅವರು ಬಲಿಷ್ಠರು, ಯುದ್ಧಕ್ಕೆ ನಿಂತರೆ ಕೌರವರೆಲ್ಲರೂ ನಾಶವಾಗಬೇಕಾದೀತು. ಧೃತರಾಷ್ಟ್ರನಿಗೆ ಚಿಂತೆಯಾಯಿತು, ಬುದ್ಧಿ ಹೇಳಿದ. ದುರ್ಯೋಧನ ಧೃತರಾಷ್ಟ್ರರ ಮಾತನ್ನು ಕೇಳಲಿಲ್ಲ. ವಿದುರನಿಂದ ನೀತಿಯನ್ನು ಉಪದೇಶಿಸಿದ. ವಿದುರ ಎರಡು ನೀತಿ ಕಥೆಗಳನ್ನು ಕೂಡ ಹೇಳಿದ, ಅದನ್ನು ಕೇಳಲಿಲ್ಲ. ಕೂಡಲೇ ವ್ಯಾಸರು ಮತ್ತು ಮಹಿಷಿಯಾದಂತಹ ಗಾಂಧಾರಿ ಕೂಡ, ಅವರಿಬ್ಬರನ್ನು ಕೂಡ ಧೃತರಾಷ್ಟ್ರ ಕರೆಸಿದ. ಅವರೂ ಬುದ್ಧಿ ಹೇಳಿದ್ರು, ಕೇಳಲಿಲ್ಲ. ಕೃಷ್ಣನ ಬಗ್ಗೆ ಸಂಜಯ ಧೃತರಾಷ್ಟ್ರನಿಗೆ ಕೆಲವೊಂದು ವಿಷಯ ಹೇಳಿದ. ಧೃತರಾಷ್ಟ್ರನಿಗೆ ಕೃಷ್ಣನ ಬಗ್ಗೆ ಕೇಳಬೇಕು ಅಂತ ಕುತೂಹಲ ಬಂತು. ಅವನ ನಾಮಗಳು ಯಾಕೆ ಅವನಿಗೆ ಕೆಲವೊಂದು ಹೆಸರುಗಳಿವೆ, ಯಾವ ಕಾರಣಕ್ಕಾಗಿ ಬಂತು, ಇದೆಲ್ಲವನ್ನು ಹೇಳಬೇಕು ಅಂತ ಹೇಳಿದಾಗ ಸಂಜಯ ಅದನ್ನು ಕೂಡ ಹೇಳಿದ. ಆದರೆ ಉಪಪ್ಲಾವ್ಯ ನಗರದಲ್ಲಿ ಯುಧಿಷ್ಠಿರ ಯೋಚನೆ ಮಾಡಿದ. ಬಹಳ ದಿವಸಗಳಾಯಿತು, ಸಂಜಯನಲ್ಲಿ ನಾವು ಹೇಳಿ ಕಳಿಸಿದ್ದೆವು, ಐದು ಗ್ರಾಮವನ್ನಾದರೂ ಕೊಡಲಿಕ್ಕೆ ಹೇಳು, ಕೊಟ್ಟಿಲ್ಲ ಅಂದರೆ ನಾವು ಯುದ್ಧ ಮಾಡುತ್ತೇವೆ ಅಂತ ಸಂಜಯನಲ್ಲಿ ಹೇಳಿ ಕಳಿಸಿದ್ದ ಯುಧಿಷ್ಠಿರ. ನೀನು ಬರದೇ ಇದ್ದರೆ ನಾವು ಯುದ್ಧ ಮಾಡುವುದು, ನಾವು ಹೇಳಿದಾಗೆ ಅವರು ರಾಜ್ಯವನ್ನು ಕೊಟ್ಟರೆ ನೀನು ಅಥವಾ ವಿದುರ ಬಂದು ಹೇಳಿ ರಾಜ್ಯವನ್ನು ಕೊಡ್ತಾ ಇದ್ದಾರೆ, ಯುದ್ಧ ಮಾಡೋದು ಬೇಡ ಅಂತ ಈ ಮಾತನ್ನು ಹೇಳಿ ಕಳಿಸಿದ್ದ. ಯದುಕ್ತವಾನ್ ಸಂಜಯಾಯ ಯದಿ ದಿತ್ಸತಿ ನಪ್ಪಿತ ರಾಜ್ಯಂ ತದಾ ತ್ವಂ ಆಗಚ್ಚ ವಿದುರೋ ವಾನ ಚೇನ್ನಚ. ರಾಜ್ಯವನ್ನು ಕೊಡುತ್ತೇನೆ ಅಂತ ಹೇಳಿದರೆ ನೀನು ಬಂದು ಹೇಳು, ಅಥವಾ ವಿದುರವಾದರೂ ಬಂದು ಹೇಳಿ. ಎಷ್ಟು ಮಾತ್ರಕ್ಕೂ ರಾಜ್ಯವನ್ನು ಕೊಡುವುದಿಲ್ಲ, ಪೂರ್ಣ ರಾಜ್ಯ ಅಲ್ಲ, ಐದು ಗ್ರಾಮಗಳು, ಅರ್ಧ ರಾಜ್ಯವೂ ಅಲ್ಲ, ಐದೇ ಐದು ಗ್ರಾಮಗಳು ಕೊಡ್ತೇನೆ ಅಂತ ಹೇಳಿದರೆ ಆ ವಿಷಯ ಸಂತೋಷದ ವಿಷಯ ಬಂದು ಹೇಳು ಅಂತ ಯುಧಿಷ್ಠಿರ ಹೇಳಿದ್ದ. ಸಂಜೆ ಹೋಗಿ ಬಹಳ ದಿವಸ ಆಯಿತು. ಉಪಪ್ಲಾವ್ಯ ನಗರದಲ್ಲಿ ಯುಧಿಷ್ಠಿರನಿಗೆ ಸಂಶಯ ಬಂತು, ಯಾಕೆ ಬಂದಿಲ್ಲ ಸಂಜಯ? ವಿದುರ ಆದರೂ ಬರಲಿ ಬರಬೇಕಿತ್ತಲ್ಲ, ಅವರು ಬಂದಿಲ್ಲ ಅಂತ ಆದರೆ ಅವರು ಒಪ್ಪುತ್ತಾ ಇಲ್ಲ, ಯುದ್ಧಕ್ಕೆ ತಯಾರಾಗ್ತಾ ಇದ್ದಾರೆ. ಸ್ವಲ್ಪ ಚಿಂತೆ ಆಯಿತು ಯುಧಿಷ್ಠಿರನಿಗೆ. ಛೇ, ಸುಮ್ಮನೆ ಯುದ್ಧ ಮಾಡಬೇಕಲ್ವೇ, ಅವ ಯೋಚನೆ ಮಾಡಿದ್ದ ಯುಧಿಷ್ಠಿರ. ಅರ್ಜುನಂ ಭೀಮಸೇನಂ ಚ ಮಾದ್ರಿಪುತ್ರೌ ಚ ಭ್ರಾತರವು ಅಬ್ರವೀತ್ ಉಪಸಂಗಮ್ಯ ಶಂಖಚಕ್ರ ಗದಾಧರಂ. ನಾವೆಲ್ಲ ಸೇರಿಕೊಂಡು ಕೃಷ್ಣನ ಬಳಿಗೆ ಹೋಗೋಣ, ಕೃಷ್ಣನಿಂದ ಸಾಧ್ಯ ಆಗ್ತದೆ, ಕೃಷ್ಣ ಹೋಗಿ ಸಂಧಿ ಮಾಡ್ತಾನೆ, ಕೃಷ್ಣನ ಮಾತಿಗೆ ಒಪ್ಪುತ್ತಾರೆ, ಯುದ್ಧ ನಡೆಯುವುದಿಲ್ಲ, ರಾಜ್ಯ ನಮಗೆ ಸಿಗ್ತದೆ, ಸುಖವಾಗಿ ಇರಬಹುದು, ಯಾರ ನಾಶವೂ ಕೂಡ ಆಗುವುದಿಲ್ಲ. ಯುದ್ಧ ಅಂದರೆ ಎಷ್ಟೋ ಜನ ಸಾಯ್ತಾರೆ, ರಾಜ್ಯವನ್ನು ಅವರು ಕೊಡುತ್ತಾರೆ, ಕೃಷ್ಣ ಸಂಧಿ ಮಾಡ್ತಾನೆ, ಆದ್ದರಿಂದ ಕೃಷ್ಣನ ಬಳಿಗೆ ಹೋಗೋಣ ಅಂತ ಎಲ್ಲ ಸೇರಿ ವಿರಾಟ, ದ್ರುಪದ, ಕೇಕೆಯ ದೇಶದ ಮಹಾರಾಜರು ಇವರೆಲ್ಲ ಸೇರಿಕೊಂಡು ಕೃಷ್ಣನ ಬಳಿಗೆ ಹೋಗಿ ನಾವು ಈ ರೀತಿಯಾಗಿ ಮಾತನಾಡೋಣ.
ಕೃಷ್ಣ ಹೋಗಬೇಕು. ಕೃಷ್ಣ ಹೋಗಿ ಕೌರವರ ಬಳಿಗೆ ಹೋಗಿ ಯುದ್ಧ ಬೇಡ ಅಂತ ಹೇಳಬೇಕು. ಸಮಾಗಮ ಆಗಲಿ, ಎಲ್ಲರೂ ಕೂಡ ಸಂಧಿ ಮಾಡಿಕೊಳ್ಳುವ. ಪಾಂಡವರು ಕುರುಗಳ ಜೊತೆಯಲ್ಲಿ ಯುದ್ಧ ಮಾಡುವುದಿಲ್ಲ, ಅವರಿಗೆ ಸೇರಬೇಕಾದ ರಾಜ್ಯವನ್ನು ಕೊಟ್ಟು ಬಿಡಿ, ಇದು ಶ್ರೇಷ್ಠವಾದ ಧರ್ಮ, ಶ್ರೇಯಸ್ಕರವಾದದ್ದು ಅಂತ ಕೃಷ್ಣನ ಬಳಿ ಹೇಳೋಣ ಅಂತ ತೀರ್ಮಾನ ಮಾಡಿದ್ದರು ಇವರೆಲ್ಲ ಸೇರಿ. ಈ ರೀತಿಯಾಗಿ ಕೃಷ್ಣನ ಬಳಿ ಹೇಳೋಣ, ಕೃಷ್ಣನನ್ನು ಕಳಿಸೋಣ ಅಂತ. ಇವರೆಲ್ಲ ಈ ರೀತಿಯಾಗಿ ಯೋಚನೆ ಮಾಡಿ ಎಲ್ಲರೂ ಸೇರಿಕೊಂಡು ಕೃಷ್ಣನ ಬಳಿಗೆ ಹೋದರು. ಪಾಂಡವೈಹಿ ಸಹರಾಜಾನೋ ಮರತ್ವಂತಂ ಇವಾಮರಾಹ. ಹೇಗೆ ಹೋದರು ಅಂದರೆ, ದೇವರನ್ನ ನೋಡಬೇಕು ಅಂತಾದರೆ ಇಂದ್ರ ಹೇಗೆ ಈ ದೇವತೆಗಳನ್ನೆಲ್ಲ ಹಿಂದೆ ಕರ್ಕೊಂಡು ಹೋಗ್ತಾನೋ ಅದೇ ರೀತಿಯಾಗಿ ಯುಧಿಷ್ಠಿರ ತನ್ನ ತಮ್ಮಂದಿರನ್ನ ಮತ್ತು ವಿರಾಟ, ದ್ರುಪದ, ಕೇಕಯ ರಾಜರನ್ನೆಲ್ಲ ಕರ್ಕೊಂಡು ಕೃಷ್ಣನ ಬಳಿಗೆ ಹೋದ ಅಂತ. ಜನಾರ್ದನಂ ಸಮಾಸಾಧ್ಯ ಕುಂತಿ ಪುತ್ರ ಯುಧಿಷ್ಠಿರ. ಜನಾರ್ದನ ಕೃಷ್ಣನನ್ನ ಸಮೀಪಿಸಿದ, ಹೇಳ್ತಾನೆ, ಕೃಷ್ಣನಿಗೆ ನಮಸ್ಕಾರ ಮಾಡಿ ಹೇಳ್ತಾನೆ ಯುಧಿಷ್ಠಿರ ಹೇಳಿದ, ಅಯಂ ಸ ಕಾಲಃ ಸಂಪ್ರಾಪ್ತೋ ಮಿತ್ರಾರ್ಥೇ ಹಿ ಜನಾರ್ದನ ನ ತತ್ವದನ್ಯಂ ಪಶ್ಯಾಮಿ ಯೋ ನ ಆಪತ್ಸು ತಾರಯೇತ್. ಕೃಷ್ಣ, ನಿನ್ನ ಭಕ್ತರಿಗೆ, ನಿನ್ನ ಮಿತ್ರರಿಗೆ ಸಹಾಯ ಮಾಡುವ ಕಾಲ ಒದಗಿ ಬಂದಿದೆ. ಅಯಂ ಸ ಕಾಲಃ ಸಂಪ್ರಾಪ್ತಃ, ಆ ಕಾಲ ಒದಗಿ ಬಂದಿದೆ. ಯಾಕೆ ಅಂದರೆ ದೊಡ್ಡ ಆಪತ್ತು ಬಂದರೆ ಆ ಆಪತ್ತಿನಿಂದ ನಿನ್ನನ್ನು ಬಿಟ್ಟು ಬೇರೆ ಯಾರು ನಮ್ಮನ್ನು ಪಾರು ಮಾಡುತ್ತಾರೆ? ಯಾವುದೇ ಆಪತ್ತು ಬರಲಿ, ಆ ಆಪತ್ತಿನಿಂದ ರಕ್ಷಿಸುವವ ಯಾರು ಅಂದರೆ ಅದು ನೀನೇ. ನಿನ್ನನ್ನು ಬಿಟ್ಟು ಆಪತ್ತಿನಿಂದ ರಕ್ಷಣೆ ಮಾಡುವವರು ಬೇರೆ ಯಾರು ಇಲ್ಲ ಕೃಷ್ಣ. ನತತ್ವದನ್ಯಂ ಪಶ್ಯಾಮಿ, ನಿನ್ನನ್ನು ಹೊರತು ಬೇರೆ ಯಾರನ್ನು ನಾವು ನೋಡುವುದಿಲ್ಲ, ಯಾರಲ್ಲೂ ಬೇಡುವುದು ಕೂಡ ಇಲ್ಲ. ಯೋನ ಆಪಸ್ಸು ತಾರಯೇತು, ನೀನೇ ನಮ್ಮನ್ನು ಆಪತ್ತಿನಿಂದ ರಕ್ಷಿಸುವವ.
ಯಾಕೆ ಅಂದರೆ ನೀನು ಎಲ್ಲ ವೃಷ್ಣಿಗಳನ್ನು ಆಪತ್ತಿನಿಂದ ರಕ್ಷಣೆ ಮಾಡಿದ್ದೇವನಲ್ಲವೇ? ಯಥಾಹಿ ಸರ್ವಾಸು ಆಪಸ್ಸು ಪಾಸಿ ವೃಷ್ಣೀನ್ ಅರಿಂದಮ ತಥಾತೆ ಪಾಂಡವಾಹ ರಕ್ಷ್ಯಾಹ. ಅದೇ ರೀತಿಯಲ್ಲಿ ಪಾಂಡವರು ಕೂಡ ನಿನ್ನಿಂದ ರಕ್ಷಿಸಲ್ಪಡಬೇಕು. ಪಾಹ್ಯಸ್ಮಾನ್ ಮಹತೋ ಭಯಾತ್, ದೊಡ್ಡ ಮಹಾಭಯ, ಮಹಾಭಯ, ದೊಡ್ಡ ಭಯ ಬಂದಿದೆ, ಒದಗಿದೆ, ಆ ಭಯದಿಂದ ನೀನು ಪಾರು ಮಾಡಬೇಕು. ಕೃಷ್ಣ ಹೇಳಿದ, ಅಹಮಸ್ಮಿ ಮಹಾಬಾಹೋ ಬ್ರೂಹಿ ಯತ್ತೇ ವಿವಕ್ಷಿತಂ ಕರಿಷ್ಯಾಮಿ ಹಿ ತತ್ ಸರ್ವಂ ಯತ್ವಂ ವಕ್ಷಸಿ ಭಾರತ. ಕೃಷ್ಣ ಹೇಳ್ತಾನೆ, ನಾನು ಸಿದ್ಧನಾಗಿದ್ದೇನೆ ನಿಮ್ಮನ್ನು ರಕ್ಷಣೆ ಮಾಡಲಿಕ್ಕೆ, ಯಾವಾಗಲೂ ಕಟಿಬದ್ಧನಾಗಿರ್ತೇನೆ ನಾನು. ಯಾರು ನನ್ನಲ್ಲಿ ಶರಣಾಗತರಾಗ್ತಾರೋ ಅವರನ್ನು ರಕ್ಷಣೆ ಮಾಡಲಿಕ್ಕೆ ನಾನು ಕಟಿಬದ್ಧನಾಗಿದ್ದೇನೆ, ಸಿದ್ಧನಾಗಿದ್ದೇನೆ. ಹೇಳು ಯುಧಿಷ್ಠಿರ, ನಿನ್ನ ಮನಸ್ಸಿನಲ್ಲಿ ಏನಿದೆ ಅದೆಲ್ಲವನ್ನು ಹೇಳು. ಬ್ರೂಹಿ ಯತ್ವಂ ವಿವಕ್ಷಸಿ, ಏನು ಯೋಚನೆ ಮಾಡಿದ್ದಿ ಮನಸ್ಸಿನಲ್ಲಿ ಅದೆಲ್ಲವನ್ನು ಕೂಡ ಹೇಳು, ಅವೆಲ್ಲವನ್ನು ನಾನು ಮಾಡ್ತೇನೆ. ಕರಿಷ್ಯಾಮಿ ಹಿ ತತ್ಸರ್ವಂ, ಏನು ಹೇಳ್ತಿ ಅದನ್ನು ಮಾಡ್ತೇನೆ. ಯುಧಿಷ್ಠಿರ ಹೇಳಲಿಕ್ಕೆ ಶುರು ಮಾಡಿದ. ನಮ್ಮ ಬಳಿಗೆ ಸಂಜಯ ಬಂದಿದ್ದ. ಸಂಜಯ ಅವನಿಗೆ ನಾವೆಲ್ಲ ಹೇಳಿ ಕಳಿಸಿದ್ದೆವು, ಪೂರ್ಣ ರಾಜ್ಯ ಬೇಡ, ಅರ್ಧ ರಾಜ್ಯವೂ ಬೇಡ, ಐದು ಗ್ರಾಮಗಳನ್ನು ಕೊಟ್ಟರೆ ಸಾಕು, ನಮಗೆ ಸೇರಬೇಕಾದದ್ದು, ಕೊಟ್ಟಿಲ್ಲಂದ ಯುದ್ಧವನ್ನು ಮಾಡುತ್ತೇವೆ ಹೇಳು ಅಂತ ಸಂಜಯನನ್ನು ಕಳಿಸಿದ್ದೇವೆ. ಸಂಜಯ ಬಂದಿಲ್ಲ. ದೂತನಾದವ ಏನು ಹೇಳಬೇಕು, ನಾವು ಏನು ಹೇಳಿದ್ದೇವೆ ಅದನ್ನೇ ಹೇಳಬೇಕು, ಅದಲ್ಲದೆ ಬೇರೆ ಏನನ್ನು ಹೇಳಬಾರದು. ಯಥೋಕ್ತಂ ದೂತ ಆಚಷ್ಟೇ ವದ್ಯಃ ಸ್ಯಾತ್ ಅನ್ಯಥಾ ಬ್ರುವನ್. ದೂತನಾದವ ಸಂದೇಶವನ್ನ ಹೇಗೆ ಇರದೆ ಹೇಗೆ ಇದೆಯೋ ಅದೇ ರೀತಿಯಾಗಿ ಹೇಳಬೇಕು. ಬೇರೆ ರೀತಿಯನ್ನ ಬೇರೆ ರೀತಿಯಾಗಿ ಹೇಳಿದರೆ ಅವ ವಧ್ಯ, ಅವನನ್ನು ಸಾಯಿಸಬಹುದು, ಕೊಲ್ಲಲಿಕ್ಕೆ ಯೋಗ್ಯನಾದವ ಅಂತ ಲೆಕ್ಕ. ಆದರೆ ಸಂಜಯ ಹಾಗೆ ಹೇಳಲಿಕ್ಕೆ ಇಲ್ಲ, ನಾವು ಹೇಳಿದ್ದನ್ನೇ ಹೇಳಿರಬೇಕು. ಆದ್ದರಿಂದಲೇ ವಾಪಸ್ಸು ಯಾರೂ ಬಂದಿಲ್ಲ. ಸಂಜಯ ಆಗಬಹುದು, ವಿದುರ ಆಗಬಹುದು, ಯಾರೂ ಬಂದಿಲ್ಲ.
ಧೃತರಾಷ್ಟ್ರ ರಾಜ್ಯದ ಮೇಲೆ, ಸಂಪತ್ತಿನ ಮೇಲೆ ಲೋಭವುಳ್ಳವನಾಗಿ ರಾಜ್ಯವನ್ನು ಕೊಡುವುದಿಲ್ಲ ಅಂತ ಹೇಳಿರಬೇಕು. ಕೊಡುವುದಿಲ್ಲ ಅಂತ ಹೇಳಿದರೆ ನಾವು ಯುದ್ಧವನ್ನೇ ಮಾಡುವುದು. ಆದ್ದರಿಂದಲೇ ಸಂಜಯ ಬಂದಿಲ್ಲ. ಧೃತರಾಷ್ಟ್ರ ಅವ ಹೇಳಿದಂತೆ ನಡ್ಕೊಳ್ಳಿಲ್ಲ. ನಾವೆಲ್ಲ ಹಾಗೆ ಮಾಡಿಲ್ಲ. ಯತ್ ತದ್ ದ್ವಾದಶ ವರ್ಷಾಣಿ ವನೇಶು ಅಧ್ಯುಷಿತ ವಯಂ. ಹನ್ನೆರಡು ವರ್ಷಗಳ ಕಾಲ ನಾವು ಧೃತರಾಷ್ಟ್ರನಿಗೆ ಕೊಟ್ಟ ಮಾತಿನಂತೆ ವನವಾಸ ಮಾಡಿದ್ದೇವೆ, ಕಾಡಿನಲ್ಲಿ ವಾಸ ಮಾಡಿದ್ದೇವೆ. ಇನ್ನು ಒಂದು ವರ್ಷ ಯಾರಿಗೂ ಗೊತ್ತಾಗದಾಗೆ ಅಜ್ಞಾತವಾಸ ಮಾಡಿದ್ದೇವೆ. ಛದ್ಮನ ಶರದಂ ಚೈಕಾಂ ಧೃತರಾಷ್ಟ್ರ ಶಾಸ ಧೃತರಾಷ್ಟ್ರಸ್ಯ ಶಾಸನಾತ್, ಧೃತರಾಷ್ಟ್ರನ ಶಾಸನದಂತೆ ನಾವು ಪ್ರತಿಜ್ಞೆಯನ್ನು ಪೂರೈಸಿದ್ದೇವೆ. ನಮ್ಮ ಪ್ರತಿಜ್ಞೆಯನ್ನು ನಾವು ಮೀರಲಿಲ್ಲ. ಇದೆಲ್ಲವನ್ನು ಕೂಡ ಬ್ರಾಹ್ಮಣರು ತಿಳಿದಿದ್ದಾರೆ. ನಾಹಾಸ್ಮ ಸಮಯಂ ಕೃಷ್ಣ ತದ್ಧಿನೋ ಬ್ರಾಹ್ಮಣಾಹ ವಿದುಹು. ಇದನ್ನು ಬ್ರಾಹ್ಮಣರೇ ತಿಳಿದಿದ್ದಾರೆ. ಆದರೆ ವನವಾಸ ಮಾಡಿ ಬಂದ ಮೇಲೆ, ಅಜ್ಞಾತವಾಸ ಮಾಡಿ ಬಂದ ಮೇಲೆ ನಿಮ್ಮ ರಾಜ್ಯ ನಿಮಗೆ ಅಂತ ಹೇಳಿದ್ದ. ಆದರೆ ಈಗ ಕೊಡ್ತಾ ಇಲ್ಲ. ವೃದ್ಧೋ ರಾಜ ಧೃತರಾಷ್ಟ್ರ ಸ್ವಧರ್ಮಂ ನಾನುಪಶ್ಯತಿ. ತನ್ನ ಸ್ವಧರ್ಮವನ್ನು ಬಿಟ್ಟು ಬಿಟ್ಟಿದ್ದಾನೆ. ಏನು ಧರ್ಮ ಅದನ್ನು ಬಿಟ್ಟು ಬಿಟ್ಟಿದ್ದಾನೆ ಅವ. ಒಂದು ವೇಳೆ ಸ್ವಧರ್ಮದಲ್ಲಿ ಇರಬೇಕು, ಧರ್ಮದಲ್ಲಿ ನಡಿಬೇಕು ಅಂತ ಮನಸ್ಸಿದ್ದರೂ ಪಶ್ಯನ್ನುವ ಪುತ್ರ ಗೃದ್ಧತ್ವಾತ್, ಮಗನ ಮೇಲೆ ವ್ಯಾಮೋಹದಿಂದ, ಪುತ್ರ ವ್ಯಾಮೋಹದಿಂದ ಅವ ಶಾಸನವನ್ನು ಮೀರುತ್ತಾ ಇರಬೇಕು. ಆದ್ದರಿಂದಲೇ ಮಿಥ್ಯಾ ಚರತಿ ಲುಬ್ಧ ಸನ್, ಕಪಟದಿಂದ ವರ್ತಿಸುತ್ತಾ ಇದ್ದಾನೆ. ಇತೋ ದುಃಖತರಂ ಕಿಮ್ನು ಯದಹಂ ಮಾತರಂ ತತಃ. ಇದಕ್ಕಿಂತ ದುಃಖ ನಮಗೆ ಯಾವುದಿದೆ? ನಮ್ಮಲ್ಲಿ ಸಂಪತ್ತು ಇಲ್ಲ ಈಗ. ನಮಗೆ ಸೇರಬೇಕಾದ ಸಂಪತ್ತು, ರಾಜ್ಯ, ಇದು ಯಾವುದು ಅವ ಕೊಡ್ತಾ ಇಲ್ಲ.
ಬಹಳ ದುಃಖ ಆಗ್ತಾ ಇದೆ. ಇದೋ ದುಃಖತರಂ ಕಿಮ್ನು ಯದಹಂ ಮಾತರಂ ತತಃ, ನಮ್ಮ ಮಾತೆಯಾದಂತಹ ಕುಂತಿಯನ್ನು ಕುರಿತು ಅಥವಾ ಮಿತ್ರರಾದ ರಾಜರನ್ನಾಗಿ ರಾಜರನ್ನು ಕುರಿತು ನನಗೆ ಸಮಾಧಾನ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸೇರಬೇಕಾದ ಸಂಪತ್ತು ನಮ್ಮನ್ನು ಸೇರುತ್ತಾ ಇಲ್ಲ. ಇದರ ಬಗ್ಗೆ ಏನಾದರೂ ತಾಯಿಗೆ ಹೇಳೋಣ, ಮಿತ್ರರಾದ ರಾಜರಿಗೆ ಹೇಳೋಣ ಅಂದರೆ ಹೇಳಲಿಕ್ಕೆ ಆಗ್ತಾ ಇಲ್ಲ. ದೊಡ್ಡ ದುಃಖಮಯವಾದ ಪ್ರಸಂಗ ಒದಗಿ ಬಂದಿದೆ. ನಾನು ಕೇಳಿದ್ದು ಎಷ್ಟು? ಕಾಶಿಭಿಶ್ಚೇದಿ ಪಾಂಚಾಲೈಹಿ ಮತ್ಸ್ಯೈಶ್ಚ ಮಧುಸೂದನ. ಕೃಷ್ಣ, ನಿನ್ನನ್ನ ಮುಂದೆ ಮಾಡಿಕೊಂಡು ನಿನ್ನ ನೇತೃತ್ವದಲ್ಲಿ ಕಾಶಿರಾಜ, ವಿರಾಟ, ದ್ರುಪದ ಇವರ ಜೊತೆಯಲ್ಲಿ ನಾನು ಕೇಳಿದ್ದು ಎಷ್ಟು? ಐದು ಗ್ರಾಮಗಳನ್ನು ಕೊಡು ಅಂತ. ಭವತಾ ಚೈವನಾಥೇನ ಪಂಚಗ್ರಾಮಾವೃತಾಮಯ, ಪಂಚಗ್ರಾಮಗಳನ್ನು ಕೊಡು. ಕುಶಸ್ಥಲಂ ವೃಕಸ್ಥಲಂ ವಾಸಂತೀಂ ವಾರಣಾವತಂ ಅವಸಾನಂ ಚ ಗೋವಿಂದ ಕಿಂಚಿದೇವ ಚ ಪಂಚಮಂ. ಕುಶಸ್ಥಲ, ವೃಕಸ್ಥಲ, ವಾಸಂತಿ ಅಂದರೆ ಏಕಚಕ್ರ ನಗರ, ಇನ್ನೊಂದು ವಾರಣಾವತ, ನಾಲ್ಕು ಆಯಿತು. ಐದನೇದ್ದು ನಾವು ಹೇಳುವುದಿಲ್ಲ, ನಿನಗೆ ಏನು ಮನಸ್ಸು ಬರುತ್ತದೆ ಅದನ್ನು ಕೊಡು. ನಿನಗೆ ಯಾವ ರಾಜ್ಯವನ್ನು ಕೊಡಬೇಕು, ಗ್ರಾಮವನ್ನು ಕೊಡಬೇಕು ಅಂತ ಮನಸ್ಸಿದೆ ಅದನ್ನು ಕೊಡು. ನಾಲ್ಕು ನಾವು ಕೇಳಿದ್ದೇವೆ, ಒಂದು ನಿನ್ನ ಮನಸ್ಸಿನ ನಿನ್ನ ಮನಸ್ಸಿಗೆ ಸರಿಯಾಗಿ ನೀನು ಕೊಡು. ಐದು ಮಂದಿಗೆ ಐದು ಗ್ರಾಮ ಸಾಕು, ಇಷ್ಟೇ ಕೇಳಿದ್ದು. ಅವಸಾನಂ ಚ ಗೋವಿಂದ ಕಿಂಚಿದೇವ ಚ ಪಂಚಮಂ. ಇಷ್ಟು ಕೊಟ್ಟರೆ ಸಾಕು, ನಾವೆಲ್ಲ ಆ ಗ್ರಾಮದಲ್ಲಿಯೇ ವಾಸ ಮಾಡ್ತೇವೆ. ಮಾತನೋ ಭರತ ನಶನ್, ಭರತ ವಂಶ ನಾಶವನ್ನು ಹೊಂದದೇ ಇರಲಿ ಅಂತ ನಮ್ಮದು ಕೂಡ ಅಭಿಪ್ರಾಯವೇ. ಆದರೆ ದುಷ್ಟಾತ್ಮನಾದಂತಹ ದುರ್ಯೋಧನ ಇದಕ್ಕೂ ಒಪ್ಪುತ್ತಾ ಇಲ್ಲ. ಪೂರ್ಣ ರಾಜ್ಯ ಅಲ್ಲ, ಅರ್ಧ ರಾಜ್ಯ ಅಲ್ಲ, ಐದು ಗ್ರಾಮಗಳು ಅದನ್ನು ಕೂಡ ಕೊಡ್ತಾ ಇಲ್ಲ. ಯಾಕೆ? ಎಲ್ಲ ಭೂಮಿಗೂ ಕೂಡ ಪೂರ್ವದರಿಂದ ಬಂದಿರುವಂಥದ್ದು ಮತ್ತು ಪಾಂಡವರೇ ತಮ್ಮ ಸ್ವಂತಿಕೆಯಿಂದ ಸಂಪಾದಿಸಿರುವಂಥದ್ದು, ಪರಾಕ್ರಮದಿಂದ ಸಂಪಾದಿಸಿದಂತಹ ರಾಜ್ಯ ಸಂಪತ್ತು. ಎಲ್ಲ ಸಂಪತ್ತಿಗೆ ಒಡೆಯ ಯಾರು? ದುರ್ಯೋಧನ ಅಂತ ತಿಳ್ಕೊಳ್ಳುತ್ತಾ ಇದ್ದಾನೆ. ಅಂತಹ ದುಷ್ಟಾತ್ಮ ಅವ. ಅವ ಸಮ ಸಮ್ಮತಿಸ್ತಾ ಇಲ್ಲ. ಸ್ವಾಮ್ಯಂ ಆತ್ಮನಿ ಮತ್ತು ವಾಸ ತಥೋ ದುಃಖ ತರಂ ಕಿಂ. ಇದಕ್ಕಿಂತ ದುಃಖವಾದ ಸಂಗತಿ ಬೇರೆ ಯಾವುದಿದೆ? ಕೃಷ್ಣ, ಬಹಳ ದುಃಖ ಆಗ್ತಾ ಇದೆ, ಇನ್ನು ಬಹಳಷ್ಟು ವಿಷಯವನ್ನು ನಾನು ನಿನಗೆ ತಿಳಿಸ್ತೇನೆ ಅಂತ ಹೇಳುತ್ತಾ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.